ಮನಮೋಹನ್ ಸಿಂಗ್ ಅವರು ಸೆಟಪ್ ಮಾಡಿದಂಥ ಹಣಕಾಸು ಆಯೋಗದಲ್ಲಿ, ಅದು 14ನೇ ಹಣಕಾಸು ಆಯೋಗ ಸೆಟಪ್ ಮಾಡಿದ್ದು ಮನಮೋಹನ್ ಸಿಂಗ್ ಅವರು. ಆ ಕಾಲದಲ್ಲಿ ಕರ್ನಾಟಕಕ್ಕೆ 4.63% ಅಷ್ಟು ಅಲೋಕೇಶನ್ ಕೊಟ್ಟಿದ್ರು. ಆಮೇಲೆ ಇವರು ಬಿಜೆಪಿ ಅವರು ಮಾಡಿದಂಥ ಹಣಕಾಸು ಆಯೋಗದವರು ಅದರಲ್ಲಿ 25% ಕಟ್ ಮಾಡಿದ್ದಾರೆ. ಇವರೇ ಕಟ್ ಮಾಡಿದ್ದು. ಇದಕ್ಕಿಂತ ಸಾಕ್ಷ್ಯ ಏನ್ ಬೇಕು ನಿಮಗೆ?
ಅದಕ್ಕೆ ಬೊಮ್ಮಾಯಿಯವರ ಆರೋಪ ಏನು ಅಂದ್ರೆ, ಅದಕ್ಕೆ ಬೊಮ್ಮಾಯಿಯವರ ಆರೋಪ ಏನು ಅಂದ್ರೆ,
ಹಂಗಾಗಿ ಏನಾಗಿದೆ ನಿಮಗೆ? ಅದಕ್ಕಾಗಿ ಏನಾಗಿದೆ ಅಂತ ಹೇಳಿದ್ರೆ, ಬಿಜೆಪಿ ಅವರಿಗೆ ಅವರು ಬೇಕಾದಾಗ ಮಾತ್ರ ಕಣ್ಣು ಬಿಡೋದು, ಇಲ್ಲ ಅಂತ ಹೇಳಿದ್ರೆ ಅವ್ರು ಹೇಳಿದ ಕಲ್ಪನೆನೇ ಸತ್ಯ. ಇಲ್ಲೇ ಸಾಕ್ಷಿ ಇದೆಯಲ್ಲ, 4.63% ಇದ್ದಿದ್ದನ್ನ ಅದರಲ್ಲಿ 25% ಕಟ್ ಮಾಡಿದ್ದು ಬಿಜೆಪಿ ಗೌರ್ಮೆಂಟು.
ಅದಕ್ಕೆ ಬೊಮ್ಮಾಯಿ ಹೇಳ್ತಾ ಇರುವಂಥದ್ದು, ಸಿದ್ದರಾಮಯ್ಯನವ್ರ ಸರ್ಕಾರನೇ ಇತ್ತು 15 ಫೈನಾನ್ಸ್ ಕಮಿಷನ್ ಆದಾಗ, ಸರಿಯಾದಂಥ ಡಾಟಾಗಳು ಕೊಟ್ಟಿಲ್ಲ, ಆ ಕಾರಣಕ್ಕೋಸ್ಕರ ಆಯಿತು ಅಂತ ಅವ್ರು ಪ್ರೆಸ್ ಕಾನ್ಫರೆನ್ಸ್ ಹೇಳಿದ್ರು.
ಓ ಪಾಪ, ಗೌರ್ಮೆಂಟ್ ಆಫ್ ಇಂಡಿಯಾದ ಹತ್ರ ಏನು ಡೇಟಾ ಇಲ್ಲ, ಪಾಪ ಬಹಳ ಅಮಾಯಕರು, ಬಾಯಲ್ಲಿ ಬೆರಳಿಟ್ರೆ ಕಚ್ಚೋದು ಗೊತ್ತಿಲ್ಲ ಗೌರ್ಮೆಂಟ್ ಆಫ್ ಇಂಡಿಯಾಗೆ. ಅವ್ರ ಹತ್ರ ಸ್ಟ್ಯಾಟಿಸ್ಟಿಕ್ಸು ಇಲ್ಲ, ಕರ್ನಾಟಕದ ಅವಶ್ಯಕತೆನೂ ಗೊತ್ತಿಲ್ಲ. ಪಾಪ ಕರ್ನಾಟಕ ಹೋಗ್ಲಿ, ಭಾರತದಲ್ಲಿ ಇದೆಯಾ ಇಲ್ವಾ ಅದನ್ನಾದ್ರೂ ಹೇಳ್ಬಿಡಿ ಹೋಗ್ಲಿ ಪಾಪ. ಯಾಕಂದ್ರೆ ಭಾರತದಲ್ಲಿ ಇದ್ದಿದ್ರೆ ಅವ್ರಿಗೆಲ್ಲ ಗೊತ್ತಿರ್ತಾ ಇತ್ತು. ಈಗ ಹಂಗಾದ್ರೆ ಪ್ರಶ್ನೆ ಉದ್ಭವಿಸುತ್ತೆ ಬೊಮ್ಮಾಯಿ ಸಾಹೇಬ್ರೆ, ಕರ್ನಾಟಕ ಭಾರತದಲ್ಲಿ ಇದೆಯಾ? ಇಲ್ದಿರೆ ಭಾರತ ಸರ್ಕಾರದ ಹತ್ರ ಏನು ಕರ್ನಾಟಕದ ಅಂಕಿ ಸಂಖ್ಯೆ ಇಲ್ವಾ? ಇಲ್ಲಿನ ದುಡ್ಡು ತಗೊಳ್ಳೋವಾಗ ಮಾತ್ರ ನಾವು ಇದೀವಿ, ಕೊಡಬೇಕು ಅಂತ ಬಂದಾಗ ಮಾತ್ರ ನಾವು ಲೆಕ್ಕಕ್ಕಿಲ್ಲ. ಇದು ಹೆಂಗಾಗಿದೆ ಅಂದ್ರೆ ಆಟಕ್ಕುಂಟು ಲೆಕ್ಕಕ್ಕಿಲ್ಲ. ದುಡಿಯಕ್ಕೆ, ಬೆವರು ಸುರ್ಸಕ್ಕೆ, ಟ್ಯಾಕ್ಸ್ ಕಟ್ಟಕ್ಕೆ ಕರ್ನಾಟಕದವ್ರು ಬೇಕು. ನಮ್ಮ ಪಾಲ್ ಕೊಡಿಯಪ್ಪ ಅಂತ ಹೇಳಿದ್ರೆ ಆವಾಗ ನಾವು ಯಾರು ನೀವು? ಇದರಂತ ಅನ್ಯಾಯದ ವ್ಯವಸ್ಥೆ ಇದು ನೋಡಿ. ಒಕ್ಕೂಟ ಚೆನ್ನಾಗಿರ್ಬೇಕು ಅಂದ್ರೆ ಅಣ್ಣ ತಮ್ಮಂದ್ರೆಲ್ಲ ಸ್ವಲ್ಪ ಸಮಾಧಾನವಾಗಾದ್ರೂ ಇರಬೇಕು. ಎಲ್ಲರನ್ನೂ ಖುಷಿ ಮಾಡೋಕ್ಕಾಗಲ್ಲ, ನಾನು ಒಪ್ಕೊಳ್ತೀನಿ. ನಾವು ಕೇಳ್ದಷ್ಟು ಕೊಡೋಕ್ಕಾಗೋದಿಲ್ಲ, ಅದು ಒಪ್ಕೊಳ್ತೀನಿ. ನಾನು ಕಟ್ಟಿ ಟ್ಯಾಕ್ಸ್ ಎಲ್ಲ ನನಗೆ ಬರಬೇಕು ಅಂತ ನಾನು ಹೇಳೋದೇ ಇಲ್ಲ. ನಾನು ಕಟ್ಟಿ ಟ್ಯಾಕ್ಸಲ್ಲಿ ಕಮ್ಮಿನೇ ಕೊಡಿ ಅಂತ ಹೇಳ್ತಾ ಇದ್ದೀನಿ. ನಾನು ಕಟ್ಟಿ ಟ್ಯಾಕ್ಸಲ್ಲಿ ಬೇರೆ ರಾಜ್ಯಕ್ಕೆ ಕೊಡಿ ಅಂತ ನಾನು ಹೇಳ್ತಾ ಇದ್ದೀನಲ್ಲ. ಆದರೆ ನನ್ನ ಕನಿಷ್ಠ ಅವಶ್ಯಕತೆನೂ ನನಗೆ ಕೊಡಿ. ರೂಪಾಯಲ್ಲಿ ನನಗೆ 13 ಪೈಸಾ ಕೊಡ್ತೀರಾ, ಇನ್ನೊಬ್ಬರಿಗೆ 3 ರೂಪಾಯಿ ಕೊಡ್ತೀರಾ? ಎಲ್ಲಿಂದ ಸೀಮೆ ಸ್ವಾಮಿ ನ್ಯಾಯ? ನನಗೇನು ರೂಪಾಯಿಗೆ ರೂಪಾಯಿ ಕೊಡಬೇಡಿ, ನಾನು ರೂಪಾಯಿಗೆ ರೂಪಾಯಿ ಕೇಳ್ತಾ ಇಲ್ಲ. ನನಗೆ ರೂಪಾಯಿಗೆ 13 ಪೈಸಾ ಬದಲಿಗೆ 25 ಪೈಸಾನಾದರೂ ಕೊಡಿ ಸ್ವಾಮಿ, ನಾನು ಅಷ್ಟೇ ಕೇಳ್ತಾ ಇರೋದು. ಏನು ಇದನ್ನು ಕೇಳೋಕ್ಕೆ ನಾನು ಪ್ರೆಸೆಂಟೇಷನ್ ಮಾಡಬೇಕು? ಏನು ಅವರಿಗೇನು ಬುದ್ಧಿ ಇಲ್ವಾ? ಅವ್ರಿಗೇನು ಕಣ್ಣಿಲ್ವಾ? ಕಿವಿ ಇಲ್ವಾ? ಆಲೋಚನಾ ಶಕ್ತಿ ಇಲ್ವಾ? ಯಾವ ರಾಜ್ಯದ ಅವಶ್ಯಕತೆ ಏನು ಅಂತ ತಿಳ್ಕೊಳ್ಳೋ ಅಷ್ಟು ವಿವೇಚನೆ ಇಲ್ಲದೆ ಹೋದ್ರೆ ನಿಮಗೆ, ಹಾಗಾದ್ರೆ ಒಕ್ಕೂಟ ವ್ಯವಸ್ಥೆನ ಮುಂದುವರಿಸ್ತೀರಾ ಅಥವಾ ಒಕ್ಕೂಟ ವ್ಯವಸ್ಥೆನ ತುಳಿತೀರಾ ನೀವು?